ಮಹಾಮಹಿಮ ಪರಮ ನಿರಂಜನ ತ್ರಿವಿಧ ದಾಸೋಹಿ ಜಗಜ್ಯೋತಿ ಬಸವಣ್ಣರ ಅನುಯಾಯಿ ಕಾರುಣ್ಯ ಗಂಗೆಯ ಜನಕನಿಗೆ ಮನುಜ ಕುಲವೇ ಶರಣಾಗಿದೆ. ಅನುಕಂಪ ಸಾಗರದ ಹೃದಯಕ್ಕೆ ದೇವಲೋಕವೇ ತಲೆಬಾಗಿದೆ. ಶಿವಭಕ್ತನ ಕಂಡ ಭಕ್ತನಿಗೆ.
ಮಾತುಗಳನ್ನ ಅಪ್ಪ ಬಸವಣ್ಣನವರು ಅಪ್ಪಣೆಯನ್ನು ಕೊಟ್ಟಿದ್ದಾರೆ. ಅರಿವಿನ ತೃಪ್ತಿಗೆ ಅನುಭಾವವೇ ಆಶ್ರಯ. ರೈತ ಭೂಮಿಯನ್ನ ಆಶ್ರಯಿಸ್ತಾನೆ. ನಮ್ಮೊಬ್ಬ ಹಿರಿಯ ರೈತರು ಕಳೆದ ಮೂರು ದಿನಗಳಿಂದ ನಮ್ಮ ಎದುರಿಗೆ ಇಲ್ಲಿ ಕೂತ್ಕೊಂಡಿದ್ದಾರೆ. ಅವರು ಚನ್ನಗಿರಿ ತಾ ಮನಸ್ಸು ಹೇಳಿತ್ತು ಅಂದ್ರೆ ನೀವ್ಯಾರು ಬರ್ತಿರ್ಲಿಲ್ಲ. ಅವ್ರಿಗೆ ಹೇಳ್ಯಾದಂತ ಅವ್ರ ಮನ್ಯಾಗ ಕುಂತಾರೆ, ಇನ್ನು ಅವ್ರು ಯಾರೂ ಬಂದಿಲ್ಲ, ನೀವು ಬಂದೀರಿ. ನೀವು ಎಷ್ಟು ವೈರಾಗ್ಯವನ್ನ ತಾಳಿ ಬಂದೀರಿ ಅಂದ್ರೆ, ಅಕ್ಕ ಹೇಳ್ತಾಳಲ್ಲ, ಹಸಿವೇ ನೀನು ನಿಲ್ಲು ನಿಲ್ಲು, ತೃಷೆಯೇ ನೀನು ನಿಲ್ಲು ನಿಲ್ಲು, ನಿದ್ರೆಯೇ ನೀನು ನಿಲ್ಲು ನಿಲ್ಲು, ದ್ವಂದ್ವ ಬುದ್ಧಿಯ ಕಳೆ.
ನಿಂದಿರೆ ಬಸವ ಪ್ರಿಯ ಕೂಡಲ ಸಂಗಮ.
ನೋಡಿ, ದ್ವಂದ್ವ ಬುದ್ಧಿಯನ್ನ ಕಳಿಬೇಕು ಮನುಷ್ಯ. ದ್ವಂದ್ವ ಬುದ್ಧಿ ಅಂದ್ರೇನು? ಒಳಗೊಂದು ಹೊರಗೊಂದು. ಏ ಅವನು ಭಾಳ ಡಬಲ್ ಗೇಮ್ ಮಾಡ್ತಾನ್ರಿ ಅಂತಾರಲ್ಲ. ಈ ಡಬಲ್ ಗೇಮ್ ಕಂಪನಿ ಹೆಚ್ಚಾಯಿತು ಜಗತ್ತಿನೊಳಗೆ. ಒಂದೇ ರೀತಿ ಇರೋದಿಲ್ಲ, ಮುಂದೊಂದು ರೀತಿ ಹಿಂದೊಂದು ರೀತಿ. ಮುಂದೆ ಇದ್ದಾಗ ಎರಡನೇ ನುಡಿಯೊಳಗೆ ಬರ್ದಾರೆ ಅಪ್ಪಣ್ಣನವರು
ಹಿಂದು ಮುಂದು ಆಡಲಿ ಬೇಡ,
ನೋಡಿ, ವಂದನೆಗೆ ನಿಲ್ಲಬೇಡ, ನಿಂದೆ ಗಂಜಿ ಓಡಬೇಡ, ಹಿಂದೆ ಮುಂದೆ ಆಡಲು ಬೇಡ.
ಸಂದೇಹಗೊಳ್ಳಲಿ ಬೇಡ.
ನಾಲ್ಕನೇ ಮಹಾಲಿಂಗ ಗುರು ಶಿವ ಸಿದ್ದೇಶ್ವರ ಪ್ರಭುವೇ, ತೋಂಟದ ಸಿದ್ಧಲಿಂಗರ ಮಾತು. ಎಲ್ಲ ವಿಚಾರಗಳನ್ನ ಯಾಕೆ ತಮ್ಮೊಟ್ಟಿಗೆ ಹಂಚಿಕೊಳ್ತಾ ಇದ್ದೀನಿ ಅಂದ್ರೆ, ಮಹಾನುಭಾವರ ವಚನ ನಮ್ಮ ಮತಿಯನ್ನು ಬೆಳಗುತ್ತದೆ, ನಮ್ಮ ಜೀವನವನ್ನು ಬೆಳಗುತ್ತದೆ, ನಮ್ಮ ಜೀವನವನ್ನು ಪಾವನ ಮಾಡ್ತದೆ. ಮನೆಹಾಳರ ಮಾತುಗಳು ಈ ಬದುಕನ್ನ ನರಕ ಮಾಡ್ತವೆ.
ಅದಕ್ಕಾಗಿ ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ ಮಹಂತ ಕೂಡಲ ಸಂಗಮ ದೇವ. ಶರೀರದ ಸಂಪತ್ತಿನೊಳಗ ಕಣ್ಣು ಎಷ್ಟು ಪವಿತ್ರವೋ ಮೂಗು ಅಷ್ಟೇ ಪವಿತ್ರ. ಕಾರಣ ಈ ಬದುಕನ್ನು ಬದುಕಿಸ್ತದೆ. ಉಸಿರಿನ ಮೂಲಕ ಈ ಜೀವನ, ಇದು ಉಸಿರು.
ಬಾರದು ಇರಬಾರದು.
ಕಾಯದಲ್ಲಿ ಜೀವ ಇದೆ, ಜೀವ ಜೀವವಾಗಿ ಇರಲಿ, ಆದರೆ ಇದರೊಳಗೆ ಜಂಜಡವಿರಬಾರದು. ಎಲ್ಲಿ ಜಂಜಡ ಹೆಚ್ಚಾಗ್ತದೋ, ಜಂಜಡ ಅಂದರೆ ಕೆಲಸಕ್ಕೆ ಬರದೇ ಇರುವಂಥ ಚಿಂತೆಗಳು. ಬಹಳ ಜನ ನಾವು ಜೀವನದಲ್ಲಿ ಈ ಜೀವನವನ್ನ ಜಂಜ ಇಲ್ಲ. ಅಕ್ಕ ಹೇಳ್ತಾಳೆ, ಲೋಕದಲ್ಲಿ ಹುಟ್ಟಿದ್ದ ಬಳಿಕ ಸಮಾಧಾನಿಯಾಗಿರಬೇಕು. ಎಷ್ಟು ಒಳ್ಳೆಯ ಶಬ್ದ ಅದು. ಈ ಬದುಕು ಸಮಾಧಾನದಿಂದ ಕೂಡಿರಬೇಕು, ನೆಮ್ಮದಿಯಿಂದ ಕೂಡಿರಬೇಕು. ಏನೆಲ್ಲ ಜೀವನದ ಹೋರಾಟಗಳ ಮಧ್ಯದಲ್ಲಿಯೂ ಕೂಡ ಜಂಜಡಕ್ಕೆ ಸಿಲುಕದಂತೆ ಈ ಜೀವನವನ್ನ ಸಾಧನೆಯಾಗಿ ಬಳಸ್ಕೋಬೇಕು.
ಬಾಗಿ ಅನ್ಯರಿಗೆ ಹಾಗಾಗದ ಮುನ್ನ ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ, ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ, ಶರೀರಗೂಡು ಹೋಗದ ಮುನ್ನ, ಶರೀರಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ, ಹಲ್ಲು ಹೋಗಿ ಬೆನ್ನು ಬಾಗಿ, ಅನ್ಯರಿಗೆ ಹಂಗಾಗದ ಮುನ, ಅನ್ಯರಿಗೆ ಹಂಗಾಗದ ಮುನ, ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ, ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ, ಶರೀರಗೂಡು ಹೋಗದ ಮುನ್ನ, ಶರೀರಗೂಡು ಹೋಗದ ಮುನ್ನ.
ಕಾಲ ಮೇಲೆ ಕೈಯ ನೂರಿ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಅಳಿಯದ, ಮುಪ್ಪಿಂದೊಪ್ಪ ಅಳಿಯದ ಮುನ ಪೂಜಿಸು ಕೂಡಲ ಸಂಗಮ ದೇವನ ಪೂಜಿಸು, ಸಂಗಮ ದೇವನ ಪೂಜಿಸು, ಸಂಗಮ ದೇವನ. ನೆರೆಕನ್ನೆಗೆ ನೆರೆಗಲ್ಲಕ್ಕೆ, ನೆರೆಕನ್ನೆಗೆ ನೆರೆಗಲ್ಲಕ್ಕೆ, ಶರೀರಗೋಡು ಹೋಗದ ಮುನ್ನ, ಶರೀರಗೋಡು ಹೋಗದ ಮುನ್ನ, ಅಲ್ಲೋ ಹೋಗಿ ಬೆನ್ನು ಬಾಗಿ, ಅಲ್ಲೋ ಹೋಗಿ ಬೆನ್ನು ಬಾಗಿ, ಅನ್ಯರಿಗೆ ಅಗಾಗದ ಮುನ್ನ, ಅನ್ಯರಿಗೆ ಅಗಾಗದ ಮುನ್ನ. ನೆರೆಕನ್ನೆಗೆ ತೆರೆಗಲ್ಲಕ್ಕೆ, ಶರೀರಗೋಡು ಹೋಗದ ಮುನ್ನ, ಶರೀರಗೋಡು ಹೋಗದ ಮುನ್ನ, ಶರೀರಗೋಡು ಹೋಗದ ಮುನ್ನ.
ಅಪ್ಪ ಬಸವಣ್ಣನವರು ಹೇಳ್ತಾರೆ, ಎಷ್ಟು ಅದ್ಭುತ ಅವನ ಲೀಲಾ. ಬರೇ ಕೈಗಳನ್ನು ಕಲ್ಪನೆ ಮಾಡಿಕೊಳ್ಳಿ ನೀವು, ಎಷ್ಟು ಬೆಲೆಯುಳ್ಳ ಕೈಗಳನ್ನು ಕೊಟ್ಟ ಪರಮಾತ್ಮ. ಆಕ್ಸಿಡೆಂಟ್ ಆಗಿ ಕೈ ಏನಾದರೂ ಹೋಯಿತು ಅಂದ್ರೆ ಇದಕ್ಕೊಂದು ರಾಡ್ ಹಾಕಿದರೆ ಮಡಿಸಲಿಕ್ಕೆ ಬರಲ್ಲ ಅವನಿಗೆ, ಹಿಂಗೆ ಹೋಗ್ತಾನೆ. ಅವನು ಕೊಟ್ಟಿದ್ದೆಷ್ಟು, ಇವು ಎಷ್ಟು ಅಪರೂಪ ಫಿಂಗರ್ಸ್, ಐದು ಹೆಚ್ಚು ಕಡಿಮೆ ಅದಾವ, ಆದರೂ ಕೂಡ ಒಂದಾಗಿರ್ತಾವ. ಇದರ ಮೀನಿಂಗ್ ಏನು ಅಂದರೆ, ಇದರ ಅರ್ಥ ಏನು ಅಂದರೆ, ನಾವು ಎಲ್ಲೆಲ್ಲೋ ಯಾವ್ಯಾವುದೋ ಮನೆಯೊಳಗೋ ಎಲ್ಲೆಲ್ಲೋ ಹುಟ್ಟಿರಬಹುದು. ಮಾರ್ಗದರ್ಶನ ಮಾಡಲಿ, ನನ್ನನ್ನೇ ಮುಂದೆ ಮಾಡ್ತಾರೆ, ಎಲ್ಲರಿಗೂ ಮಾರ್ಗದ ನಾನೇ ಎತ್ತರಿದ್ದೇನೆ, ಹಾಗಾಗಿ ನಾನೇ ಹಿರಿಯ, ನಾನೇ ದೊಡ್ಡವನು ಅಂತ ಇದು ಮಧ್ಯದ ಬೆರಳು. ಅದಾದ ಮೇಲೆ ಇದು ವಿಭೂತಿಯ ಬೊಟ್ಟನ್ನು, ಗಂಧದ ತಿಲಕವನ್ನು ಹಚ್ಚಿಕೊಳ್ಳುವಂಥ ಬೆರಳು ಇದೆ. ಇದರ ಮೂಲಕವೇ ಹಚ್ಕೊಳ್ಬೇಕು. ಇದಕ್ಕೆ ಅನಾಮಿಕ ಬೆರಳು ಅಂತ ಕರೀತಾರೆ, ಅನಾಮಿಕ ಬೆರಳು ಅಂತ ಕರೀತಾರೆ. ಇದು ಅಂತೂ ಏ ನೀವು ಮೂವರು ಕೂಡ ದೊಡ್ಡವರಾಗಲಿಕ್ಕೆ ಬರುವುದಿಲ್ಲ. ನನಗಿರುವ ಗೌರವ, ನನಗಿರುವ ಬೆಲೆ ನಿಮಗೆ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದ್ರೆ ಮಾವ ಹೊಸದಾಗಿ ಉಂಗುರ ಹಾಕುವಾಗ ನನಗೆ ಹಾಕ, ಯಾರೇ ಚಿನ್ನದ ಉಂಗುರವನ್ನು ತಂದು ಇಡಬೇಕು ಅಂದ್ರೆ ನನಗೇ ಇಡ್ತಾರೆ ವಿನಃ ನಿಮಗಿಡೋದಿಲ್ಲ. ಒಂದು ತೊಲಿಗೆ ಲಕ್ಷ ಆಗ್ಯದ, ನನ್ನ ಕಿಮ್ಮತ್ತಿನ ಮುಂದೆ ನಿಮ್ಮದೇನು ಅಂದು. ಇದು ಇವು ನಾಲ್ಕು ಮಾತಾಡುವುದನ್ನು ಇದು ಸುಮ್ಮನೆ ಕಿರಿ ಬೆರಳು, ಸಣ್ಣ ಬೆರಳು ಇದು ಕೇಳಿಸ್ಕೊತಿತ್ತು. ಇವು ನಾಲ್ಕು ಮಾತು ಮುಗಿಸಿದ್ರು ಕೂಡ ಇದು ಏನು ಮಾತಾಡಲಿಲ್ಲ, ಬಹಳ ಸೈಲೆಂಟಾಗಿತ್ತಿದು. ಇವು ನಾಲ್ಕು ಬೆರಳುಗಳಿಗೆ ಒಂದು ವಿಚಾರ ಮೂಡಿತಂತೆ, ಇಷ್ಟೊತ್ತಾಯಿತು ನಮ್ಮ ಬಗ್ಗೆ ನಾವು ಹೆಮ್ಮೆಯಿಂದ ನಾವು ದೊಡ್ಡವರು ಅಂತ ತಿಳ್ಕೊಂಡು ಜಂಬ ಕೊಚ್ಕೊಂಡು ಹೇಳ್ಕೊಳ್ಳುವಂಥ ಸಂದರ್ಭದೊಳಗೆ ಇದೇನು ಮಾತಾಡ್ತಾ ಇಲ್ಲಲ್ಲ, ಇದು ಬಹಳ ಸೈಲೆಂಟ್ ಆಗ್ಯದ, ಇದು ಯಾಕೆ ಸುಮ್ಮನದ ಅಂತ ತಿಳ್ಕೊಂಡು ಇವು ನಾಲ್ಕು ಇದನ್ನು ಕೇಳಿದ್ವಂತೆ ಕಿರಿಬೆರಳನ್ನು. ಅಲ್ಲಯ್ಯ, ನಾವು ನೋಡ್ತಾ ಇದ್ದೀವಿ, ಎಷ್ಟೊತ್ತಾಯಿತು, ನಮ್ಮ ಬಗ್ಗೆ ನಾವೆಲ್ಲ ಹೇಳ್ಕೊಂಡಿವಿ, ನೀ ಏನೂ ಹೇಳ್ತಾ ಇಲ್ಲಲ್ಲ. ಆವಾಗ ಕಿರಿಬೆರಳಂತದ, ನೀವು ದೊಡ್ಡವರು ದೊಡ್ಡದಾಗಿ ಹೇಳ್ಕೊಂಡ್ರಿ, ನಾ ಸಣ್ಣವನು, ದೊಡ್ಡವ್ರ ಗಡುವೆ ನನಗ್ಯಾಕೆ ಬೇಕು, ನಾನು ಯಾವಾಗಲೂ ಸಣ್ಣವನಾಗಿರ್ತೇನೆ. ಅವಾಗ ಈ ನಾಲ್ಕು ಸೇರಿ ಕೇಳಿದ್ವಂತೆ, ಅಲ್ಲಯ್ಯ ಯಾಕಯ್ಯ ನೀನು ಸಣ್ಣವನಾಗಿರ್ತೀಯ? ಗೊತ್ತಿಲ್ವೇನ್ರಿಪ್ಪ, ಅಪ್ಪ ಅವರು ಹನ್ನೆರಡನೇ ಶತಮಾನದೊಳಗೆ ಬಸವಣ್ಣನವರು ಹೇಳ್ಯಾರಲ್ರಿಪ್ಪ, ಏನಂತ ಹೇಳ್ಯಾರ? ಸದು ವಿನಯವೇ ಸದಾಶಿವನ ಒಲುಮೆ ಅಂತ ಹೇಳ್ಯಾರ. ನಾನು ಯಾವುದೇ ಪೂಜ್ಯರ ಬಳಿಗೆ, ಹಿರಿಯರ ಬಳಿಗೆ, ದೇವರ ಬಳಿಗೆ ಹೋದಾಗ ಕೈ ಮುಗಿದಾಗ ನಾನೇ ಮುಂದಿರ್ತೇನೆ ವಿನಃ ನೀವು ಮುಂದಿರಾಕ ಬರೋದಿಲ್ಲ. ಹೌದಲ್ಲ? ನನಗೇ ಮೊದಲ ದರ್ಶನ ಆಗ್ತದೆ, ನಿಮಗಾಗೋದಿಲ್ಲ. ನೀವು ದೊಡ್ಡವರು ಇರ್ಬೋದು, ನಿಮ್ಮ ಹತ್ರ ಬೆಳ್ಳಿ ಇರ್ಬೋದು, ಬಂಗಾರ ಇರ್ಬೋದು, ಏನೋ ಇರ್ಬೋದು, ನಿಮಗೆ ನನಗೆ ಸಿಗೋ ಚಾನ್ಸ್ ಸಿಗೋದಿಲ್ಲ. ನಾನು ಸಿದ್ಧಗಂಗೆಯ ಪರಮ ಪೂಜ್ಯರ ಸಾನ್ನಿಧ್ಯಕ್ಕೆ ಹೋದಾಗ ಮೊದಲ ದರ್ಶನ ನನಗಾಗ್ತದೆ ವಿನಃ ನಿಮಗಾಗೋದಿಲ್ಲ. ಅದಕ್ಕಾಗಿ ನಾನು ಸದಾ ಸಣ್ಣವನಾಗಿರ್ತೇನೆ, ವೃತ್ಯಾಚಾರದಲ್ಲಿ ಬದುಕನ್ನು ಕಳೀತೇನೆ. ಅದಕ್ಕಾಗಿಯೇ ಬಸವಣ್ಣನವರು ಎನಗಿಂತ ಕಿರಿಯರಿಲ್ಲ, ಸದುವಿನಯವೇ ಸದಾಶಿವನ ಒಲುಮೆ ಅನ್ನುವಂಥ ಮಾತುಗಳನ್ನು ಹೇಳಿರುವುದು. ಆ ತತ್ವಕ್ಕೆ ನಾನು ತೊತ್ತಾಗಿರ್ತೇನೆ ಅನ್ನುವಂಥ ಮಾತನ್ನ.
ಇದು ಅವನ ಕೊಟ್ಟ ಪ್ರಸಾದ ಅನ್ನುವಂಥ ಭಾವದಲ್ಲಿ ಬದುಕಿದರೆ ಆ ಪ್ರಪಂಚ ನಿನಗೆ ಮಾಯೆಯಾಗಿ ಕಾಡೋದಿಲ್ಲ, ಅದು ಛಾಯೆಯಾಗ್ತದೆ, ಬೆಳಕಾಗ್ತದೆ. ಅಲ್ಲಿ ಸ್ವಾರ್ಥ, ಲಾಲಸೆ, ವಿಷಯ ವಾಸನೆಯ ಮನಸ್ಸು ನಿರ್ಮಾಣ ಆಯಿತು ಅಂದ್ರೆ ಅದು ಮಾಯೆಯಾಗ್ತದೆ. ನಮ್ಮ ಶರಣರು ಅರಿವಿನ ಎಚ್ಚರಿಕೆಯಲ್ಲಿ ಈ ಬದುಕನ್ನು ಬಳಸಿಕೊಂಡ್ರು, ನಿಸರ್ಗದ ಸತ್ಯವನ್ನು ಒಪ್ಪಿಕೊಂಡ್ರು. ನಾನು ಯಾವಾಗಲೂ ಹೇಳ್ತಿರ್ತೇನೆ, ಊಟ ಮಾಡೋದು ಪ್ರಕೃತಿ, ಇದು ನಿಸರ್ಗದ ನೇಮ. ಊಟ ಮಾಡೋದು ಪ್ರಕೃತಿ. ಅತಿಯಾಗಿ ಸ್ವಾರ್ಥದಿಂದ ಊಟ ಮಾಡಿ ಆರೋಗ್ಯ ಕೆಡಿಸಿಕೊಳ್ಳೋದು ವಿಕೃತಿ, ವಿಕೃತಿ. ಅದನ್ನೇ ಸಂಸ್ಕೃತಿಯೂ ಮಾಡ್ಕೊಳ್ಳಕ್ಕೆ ಬರ್ತದೆ. ನೀನು ಊಟ ಮಾಡುವಾಗ ಇನ್ನೊಂದು ಜೀವ ಹಸಿದು ನಿನ್ನ ಮನೆಯ ಮುಂದೆ ಬಂದಾಗ ನಿನ್ನ ಬಳಿ ಇರುವ ಒಂದಿಷ್ಟು ರೊಟ್ಟಿಯೋ ಅನ್ನವೋ ಆ ಜೀವಕ್ಕೂ ನೀನು ನೀಡಿ ಊಟ ಮಾಡಿದರೆ ಅದು ಜೀವನದ ಸಂಸ್ಕೃತಿ. ಇದನ್ನೇ ನಮ್ಮ ಶರಣರು ಕಲಿಸಿದ್ದು. ಇರುವಂಥ ಬಸವರಾಜು ಆಟೋ ಅವರು ವೇದಿಕೆ ಮೇಲೆ ಬರಬೇಕು. ಪ್ರವಚನದ ಸೇವೆಯನ್ನು ಮಾಡಿರುವಂಥ ಪಿ ಎಚ್ ರಾಜು ಕುಟುಂಬದವರು, ಶ್ರೀಮತಿ ಮಂಜುಳಾ ಮತ್ತು ಶ್ರೀ ಎಂ ಜಿ ರಾಜಶೇಖರ್ ಕುಟುಂಬದವರು, ಹಾಗೇನೇ ಇವತ್ತಿನ ಮಹಾ ಪ್ರಸಾದದ ದಾಸೋಹ ಸೇವೆ ಮಾಡಿರುವವರು ಹಾಗೂ ಎಲ್ಲ
ಅಮೃತ
ಶರಣರ
ವಚನಾಮೃತ, ಶರಣರ ವಚನಾಮೃತ,
ಶರಣರ
ವಚನಾಮೃತ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ, ಶಿವಕುಮಾರ ಶಿವಯೋಗಿಗಳಿಗೆ ಜಯವಾಗಲಿ. ಜಯಮಂಗಳಂ ಜಯ ಗುರು ಬಸವೇಶ ಹರ ಹರ ಮಹಾದೇವ. ಸರ್ವರಿಗೂ ಶುಭವಾಗಲಿ.
ದೇವರೇಕೆ ಬೇಕು, ನೂರು ದೇವರೇಕೆ ಬೇಕು, ಕಷ್ಟ ಸುಖವ ಮಾತೆ ಮಂತ್ರ, ಅದುವೆ ಪೂಜೆ ಪ್ರಾರ್ಥನಾ, ಅದುವೆ ಪೂಜೆ.
ಪ್ರಾರ್ಥನಾ, ಅದುವೆ ಪೂಜೆ ಪ್ರಾರ್ಥನಾ. ಸುತರಾದಿ ಬಳಗ ನಿನ್ನದು, ಮಾತು ನಡೆ ನುಡಿ ಬುದ್ಧಿ ನಿನ್ನದು. ಪಾತ್ರ ನನ್ನದು, ಸೂತ್ರ ನಿನ್ನದು. ಬದುಕು ನಿನ್ನದು, ಬಾಳು ನಿನ್ನದು, ಬದುಕು ನಿನ್ನದು, ಬಾಳು ನಿನ್ನದು. ಬಂದು ಹೋಗುವ ಜೀವ ನಿನ್ನದು, ಬಂದು ಹೋಗುವ ಜೀವ ನಿನ್ನದು. ಬದುಕು ನಿನ್ನದು, ಬಾಳು ನಿನ್ನದು, ಬದುಕು ನಿನ್ನದು, ಬಾಳು ನಿನ್ನದು.
ಕುಮಾರ ಸ್ವಾಮೀಜಿಯವರ ಪಾದಕಮಲಗಳಿಗೆ ಕೂಡುವಂತೆ ಮಾಡಿರುವಂತಹ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಮಹಾಂತ ಸ್ವಾಮೀಜಿಯವರ ಪಾದಕಮಲಗಳಿಗೆ ಶರಣು ಶರಣಾರ್ಥಿಗಳನ್ನ ಸಲ್ಲಿಸುತ್ತಾ, ಈ ಸುಂದರ ಕಾರ್ಯಕ್ರಮದ ಯಶಸ್ವಿಗಾಗಿ ಆಗಮಿಸಿರುವಂತಹ ನನ್ನ ಎಲ್ಲ ತಂದೆ ತಾಯಿಗಳ, ಅಕ್ಕ ತಂಗಿಯರ, ಮುದ್ದು ಮಕ್ಕಳ ಪವಿತ್ರಾತ್ಮಕ್ಕೆ ಶರಣು ಶರಣಾರ್ಥಿ. ಶಾಸಕರು ಟಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ಅವರನ್ನು ಕೂಡ ಆತ್ಮೀಯವಾಗಿ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ. ಹಾಗೆಯೇ ಕಾಯಕಯೋಗಿ ಪ್ರಶಸ್ತಿಯನ್ನ ಸ್ವೀಕಾರ ಮಾಡಲಿರುವಂತಹ ಶ್ರೀ ಶ್ರೀಧರ ಮೂರ್ತಿ ಕೆ, ಗೊಂಬೆಮನೆ ತೋಟದ ಗುಡ್ಡದ ಹಳ್ಳಿ, ದಯಮಾಡಿ ವೇದಿಕೆಗೆ ಬರಬೇಕು. Shri M S Mahadevaiah, Venkateshwara fine chemi chemical laboratory. Shri C ಸುಬ್ಬಯ್ಯನವರು, ಮಾಲೀಕರು, ಸನ್ರೈಸ್ ಸೋಲಾರ್ ಸಿಸ್ಟಮ್, ದಯಮಾಡಿ ವೇದಿಕೆಯನ್ನು ಅಲಂಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿ. ತಾವೆಲ್ಲರೂ ಕೂಡ ಸಾವಧಾನದಿಂದ ಕುಳಿತುಕೊಂಡು ಈ ಕಾರ್ಯಕ್ರಮ ಮುಗಿಯುವವರೆಗೂ ಕೂಡ ನಮ್ಮೊಂದಿಗೆ ಸಹಕರಿಸಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಯನ್ನ ಮಾಡ್ತಾ ಇದ್ದೀನಿ.